ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮತ್ತು ವಾಣಿಜ್ಯ ಮೇಳದ ಅಂಗವಾಗಿ ತುಮಕೂರಿನಲ್ಲಿ ನಿನ್ನೆ ಕೃಷಿ ಇಲಾಖೆ ಸಹಯೋಗದಲ್ಲಿ ಸಿರಿಧಾನ್ಯ ಹಾಗೂ ಮರೆತು ಹೋದ ಖಾದ್ಯಗಳ ಸ್ಪರ್ಧೆ ಆಯೋಜಿಸಲಾಗಿತ್ತು. ಜಿಲ್ಲೆಯ 10 ತಾಲೂಕಿನ ರೈತ ಮಹಿಳೆಯರು, ಸ್ತ್ರೀ ಶಕ್ತಿ ಸಂಘದ ಸದಸ್ಯರು ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಸಿರಿಧಾನ್ಯಗಳಿಂದ ತಯಾರಿಸಿದ ವಿವಿಧ ಖಾದ್ಯಗಳನ್ನು ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು.
ಭಾಗವಹಿಸೋದಕ್ಕೆ ಕೊಡ್ತಿರುವಂತ
ಮಾಡ್ತಾ ಇದ್ವಿ. ಅವಾಗ
ಬಳಿಕ ಗೃಹ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿ ಡಾ ನಾಗಣ್ಣ ಯಥೇಚ್ಛವಾಗಿ ಸಿರಿಧಾನ್ಯ ಬಳಸುವುದರಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಂಡು ಹೆಚ್ಚಿನ ವರ್ಷ ಬದುಕಿ ಬಾಳಬಹುದು ಎಂದರು.
ನನಗೆ 78 ವರ್ಷ ಆಗಿರೋದು, 3 ದಿವಸ ಅನ್ನ ಊಟ ಮಾಡ್ತಾ ಇರ್ತಕ್ಕಂಥದ್ದು. ಅವತ್ತೆಲ್ಲರೂ ಕೂಡ ಬಡವರೇ ಇದನ್ನು ಊಟ ಮಾಡ್ತಿದ್ರು ಅಂತ ಹೇಳ್ತಾ ಇದ್ರಲ್ಲ, ನಾವು ಅವತ್ತೇ ಶ್ರೀಮಂತರು. ಯಾಕೆ? ಆರೋಗ್ಯದಿಂದ ಅಲ್ಲ, ಇವತ್ತು ಶ್ರೀಮಂತರೇ ಅದನ್ನ ತಿಂತಾದ್ರಿಂದ.
ಪತ್ರಕರ್ತ ಎಸ್ ನಾಗಣ್ಣ, ಹಿಂದೆ ಬಡವರು ಹೆಚ್ಚಾಗಿ ಸಿರಿಧಾನ್ಯ ಸೇವಿಸುತ್ತಿದ್ದರಿಂದ ಆರೋಗ್ಯವಂತರಾಗಿರುತ್ತಿದ್ದರು. ಇಂದಿನ ಯುವಜನತೆಗೆ ಸಿರಿಧಾನ್ಯಗಳಿಗೆ ಆದ್ಯತೆ ನೀಡುವ ಮೂಲಕ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದು ಹೇಳಿದರು.
ಏನು ನಮ್ಮ ಹಳೆಯ ತಾಂತ್ರಿಕ ನಮ್ಮ ಪೂರ್ವಜರು ಏನು ಬಿಟ್ಕೊಟ್ಟಂತಹ ಏನು ಆ ತಂತ್ರಜ್ಞಾನವನ್ನ ಮತ್ತು ಆ ಏನ್ ಕೊಟ್ಟಂತಹ ಆಹಾರ ಪದ್ಧತಿಯನ್ನ ಈಗಿನ ಜನ ಅದನ್ನ ಬಳಸಿದ್ದೆ ಆದ್ರೆ ಇವತ್ತು ಕೂಡ ನಾವು ಹಾಸ್ಪಿಟಲ್ ಸಂಖ್ಯೆ ಕಮ್ಮಿ ಮಾಡ್ಬೋದು.
ಜಂಟಿ ಕೃಷಿ ನಿರ್ದೇಶಕ ಲಕ್ಷ್ಮಣ್ ಎಸ್ ಕುಳ್ಳಣ್ಣ ಸಿರಿಧಾನ್ಯಗಳ ಬಳಕೆಯಿಂದ ಆಗುವ ಪ್ರಯೋಜನಗಳನ್ನು ಜನರಿಗೆ ತಿಳಿಸುವ ಉದ್ದೇಶದಿಂದ ಆಯೋಜಿಸಿದ್ದ ಸ್ಪರ್ಧೆಯಲ್ಲಿ 99 ಮಹಿಳೆಯರು ಪಾಲ್ಗೊಂಡಿದ್ದರು ಎಂದು ತಿಳಿಸಿದರು.
ಕಡಿಮೆ ಖರ್ಚಿನಲ್ಲಿ ಜಾಸ್ತಿ ಆದಾಯ ಪಡಿಬಹುದು. ಅದು ಸಿರಿಧಾನ್ಯದ ಅನುಕೂಲ. ಅದರ ಮೇವು ಕೂಡ ಅತ್ಯಂತ ಉತ್ತಮವಾದದ್ದು. ಅಲ್ಲದೆ ಗ್ರಾಹಕರಿಗೆ ಏನು ಅನುಕೂಲ? ಸಿರಿಧಾನ್ಯ ಅದು ಪೌಷ್ಟಿಕಾಂಶಯುಕ್ತವಾದ ಆಹಾರ. ಇದರಿಂದ ಆರೋಗ್ಯ ವೃದ್ಧಿ ಆಗುತ್ತೆ.
ರೈತ ಮಹಿಳೆ ತ್ರಿವೇಣಿ ಬಸವರಾಜ್ ಇಂತಹ ಮೇಳಗಳಲ್ಲಿ ಪಾಲ್ಗೊಳ್ಳುವುದರಿಂದ ಹೊಸ ಹೊಸ ಖಾದ್ಯಗಳನ್ನು ಕಲಿಯಲು ಅವಕಾಶ ಕಲ್ಪಿಸುತ್ತದೆ, ಮಕ್ಕಳ ಆರೋಗ್ಯ ರಕ್ಷಣೆಯಲ್ಲೂ ಸಹಕಾರಿಯಾಗಿದೆ ಎಂದರು.
ಮಾಡ್ತೀನಿ. ನಾನು ಹೇಳೋದು ಗೃಹಿಣಿಯರಿಗೆ ಒಂದು, ಫಸ್ಟು ನೀವು ಮನೆಗೆ ಮಕ್ಕಳಿಗೆ ಉಪಯೋಗಿಸಿ, ನಿಮ್ಮ ಕುಟುಂಬ ಆರೋಗ್ಯವಾಗಿ ಇಟ್ಕೊಳ್ಳಿ, ನೆಕ್ಸ್ಟು ಮಾರಾಟ ಮಾಡಿ. ಅದನ್ನು ನಾವು ಅಭಿವೃದ್ಧಿ ಹೊಂದುತ್ತೀವಿ. ಸ್ವಾಭಿಮಾನದ ಬದುಕು ಕೂಡ ಮಹಿಳೆ ಬದುಕ್ಬೋದು.
ನವೀನ್ ಭಾರತಿ ರಾಗಿಯಿಂದ ಕಜ್ಜಾಯ ಖಾದ್ಯ ತಯಾರಿಸಿದ್ದು ಸ್ಪರ್ಧೆಯಲ್ಲಿ ಭಾಗವಹಿಸಿದುದು ಸಂತಸ ತಂದಿದೆ.
ರಾಗಿ ಕಜ್ಜಾಯ ಮಾಡಿ
ಮಕ್ಕಳಿಗೆ ಬೇಕರಿ ತಿನಿಸುಗಳ ಬದಲಿಗೆ ಸಿರಿಧಾನ್ಯಗಳಿಂದ ತಯಾರಿಸಿದ ಆಹಾರ ನೀಡುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು ಎಂದು ತಿಳಿಸಿದರು.
ಖಾದ್ಯಗಳನ್ನ ಮಾಡೋದು ಖುಷಿ ಅನ್ಸುತ್ತೆ. ಫಸ್ಟ್ ಟೈಮ್ ರಾಗಿ ಕಜ್ಜಾಯ ಮಾಡಿರೋದ್ರಿಂದ ಹೊಸ ರೆಸಿಪಿ ಅಂತಾನು ಅಂತ ಅನ್ನಿಸ್ತು ನನಗೆ. ನಾನು ಹೊಸದಾಗಿ ಹೊಸ ಹೊಸದನ್ನ ಕಲಿಯೋದಕ್ಕೆ ಅವಕಾಶ ಸಿಕ್ತು. ಜೊತೆಗೆ ಇಲ್ಲಿ ಬಂದಿರೋದ್ರಿಂದ ಎಲ್ಲರೂ ತುಂಬ ವೆರೈಟೀಸ್.